ಇನ್ನು ಕಾಂಗ್ರೆಸ್ ನಾಯಕ Rahul Gandhi ನಡೆಸ್ತಾ ಇರುವಂತಹ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಈ ಬಾರಿಯಂತೂ ಸಾಲು ಸಾಲು ವಿವಾದಗಳು ಸುತ್ತಕೊಳ್ತಾ ಇದೆ. ಅಸ್ಸಾಂಗೆ ಎಂಟ್ರಿ ಆಗ್ತಾ ಇದ್ದ ಹಾಗೆ Bharat Jodo Yatra Rahul Gandhi ಮತ್ತು ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ನಡುವಿನ ಯುದ್ಧ ಆಗಿ ಬದಲಾಗಿದೆ. ನಿನ್ನೆ ಯಾತ್ರೆಗೆ ನಿಮ್ಗೆ ಗೊತ್ತಿರೋ ಹಾಗೆ ತಡೆ ಒಡ್ಡಲಾಗಿತ್ತು. ಇವತ್ತು ಇಬ್ಬರ ನಡುವಿನ ಜಟಾಪಟಿ ಮುಂದುವರೆದಿತ್ತು. ಅದರಲ್ಲೂ ದೇಶ ಕಂಡಂತ ಭ್ರಷ್ಟ ಸಿಎಂ ಅಸ್ಸಾಂ ಮುಖ್ಯಮಂತ್ರಿ ಅಂತ ರಾಹುಲ್ ಮತ್ತೆ ತಿವಿದಿದ್ದಾರೆ. ಇನ್ನು ನಾಳೆ ನೀವು ತಾನೇ ನೋಡಿದ ಹಾಗೆ ಪಶ್ಚಿಮ ಬಂಗಾಳಕ್ಕೆ ಪ್ರವೇಶಿಸ್ತಾ ಇದ್ದು ಅಲ್ಲೂ ಕೂಡ ದೀದಿ ಶಾಕ್ ಕೊಟ್ಟಿದ್ದಾರೆ.
ನ್ಯಾಯಯಾತ್ರೆ ಹಂಗಾಮ, ಅಮಿತ್ ಶಾಗೆ ಕೈ ಅಧ್ಯಕ್ಷ ಖರ್ಗೆ ಪತ್ರ. ಪ್ರಧಾನಿ ಮೋದಿ ವಿರುದ್ಧ ಮತ್ತೆ ಕಿಡಿಕಾರಿದ Rahul Gandhi. Rahul Gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಸ್ಸಾಂಗೆ ಎಂಟ್ರಿ ಆಗ್ತಿದ್ದಂತೆ ದೊಡ್ಡ ಹಂಗಾಮಕ್ಕೆ ಸಾಕ್ಷಿಯಾಗಿತ್ತು. ಅದರಲ್ಲೂ ನಿನ್ನೆ ಗುವಾಹಟಿಯಲ್ಲಿ ರಾಹುಲ್ ಯಾತ್ರೆಗೆ ತಡೆ ಒಡ್ಡಲಾಗಿತ್ತು. ದೊಡ್ಡ ಹೈಡ್ರಾಮಾ ಕ್ರಿಯೇಟ್ ಆಗಿತ್ತು. ಅಷ್ಟಕ್ಕೂ ಎಲ್ಲೂ ಇಲ್ಲದ ಸಮಸ್ಯೆ ಅಸ್ಸಾಂನಲ್ಲಾಗಿದ್ಯಾಕೆ? ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ರಾಹುಲ್ ಗಾಂಧಿಯ ನ್ಯಾಯಯಾತ್ರೆ ವಿರುದ್ಧ ಇಷ್ಟೊಂದು ಕಠಿಣ ನಿರ್ಧಾರ ತಳೆಯೋಕೆ ಏನ್ ಕಾರಣ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ವೈಯಕ್ತಿಕ ಮಟ್ಟದ ಟೀಕೆ. ಹೌದು, ಒಂದು ಕಾಲದಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಕಟ್ಟ ಕಾಂಗ್ರೆಸ್ಸಿಗ. ಆದರೆ ರಾಜಕೀಯ ಕಾರಣಕ್ಕಾಗಿ ಕಾಂಗ್ರೆಸ್ ಜೊತೆ ಮುನಿಸಿಕೊಂಡು ಬಿಜೆಪಿ ಸೇರಿದ್ರು. ಅಸ್ಸಾಂನಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ಹಿಮಂತ್ ಬಿಸ್ವಾ ಶರ್ಮಾ ಮುಖ್ಯಮಂತ್ರಿ ಕೂಡ ಆದ್ರು. ಆದರೆ Rahul Gandhi ತಮ್ಮ ಯಾತ್ರೆ ಅಸ್ಸಾಂ ಪ್ರವೇಶಿಸ್ತಾ ಇದ್ದಂತೆ ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದೇಶದ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅಂದಿದ್ರು. ಹಿಮಂತ್ ಬಿಸ್ವಾ ಶರ್ಮಾ ಪತ್ನಿ ಮಕ್ಕಳು ಕೂಡ ಭ್ರಷ್ಟರು ಅಂತ ಆರೋಪಿಸಿದ್ರು. ಇದು ಸಿಎಂ ಶರ್ಮಾ ಸಿಟ್ಟಿಗೆ ಕಾರಣವಾಗಿತ್ತು. ಅದಾಗ್ತಿದ್ದಂತೆ ಕಳೆದ 2-3 ದಿನದಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಒಂದಲ್ಲ ಒಂದು ವಿಘ್ನ ಎದುರಾಗಿದೆ. ಅದರಲ್ಲೂ ನಿನ್ನೆ ಗುವಾಹಟಿಗೆ ಎಂಟ್ರಿ ಕೊಡ್ತಾ ಇದ್ದಂತೆ ದೊಡ್ಡ ಹೈಡ್ರಾಮಾನೇ ನಡೆದಿತ್ತು. ಪೊಲೀಸರು ಯಾತ್ರೆ ತಡೆದಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ರು. ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪೊಲೀಸರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆದಿತ್ತು. ಪೊಲೀಸ್ ಬ್ಯಾರಿಕೇಡ್ಗಳನ್ನೇ ತಳ್ಳಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಇಂದು ಮತ್ತೆ ಅಸ್ಸಾಂನಲ್ಲಿ ರಾಹುಲ್ ನ್ಯಾಯಯಾತ್ರೆ ಮುಂದುವರೆದಿದೆ. ಬಾರ್ಪೆಟಾದಿಂದ ಆರಂಭಗೊಂಡ ನ್ಯಾಯಯಾತ್ರೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಇನ್ನು ಯಾತ್ರೆಯ ವೇಳೆ ಗಲಾಟೆ ಸಂಬಂಧ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿ ಅಂತ Rahul Gandhi ಸೇರಿ ಹಲವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇದೇ ಈಗ ರಾಜಕೀಯ ಸಮರ ಜೋರಾಗುವಂತೆ ಮಾಡಿದೆ.
ಮೋದಿ ಅಮಿತ್ ಶಾ ಹೃದಯದಲ್ಲಿ ದ್ವೇಷವಿದೆ ಎಂದು ರಾಹುಲ್ ಕಿಡಿ. ಇಂದು ಪಾದಯಾತ್ರೆ ಮುಂದುವರೆಸಿದ Rahul Gandhi ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು. ನರೇಂದ್ರ ಮೋದಿ ಇದ್ದಾರೆ, ಅಮಿತ್ ಶಾ ಇದ್ದಾರೆ, ಅವರ ಹೃದಯದಲ್ಲಿ ಇಡೀ ಪ್ರಪಂಚಕ್ಕೆ ದ್ವೇಷವಿದೆ. ನಮ್ಮ ಹೋರಾಟ ಅವರ ವಿರುದ್ಧ ಅಲ್ಲವೇ ಅಲ್ಲ, ಅವರ ಹೃದಯದಲ್ಲಿರುವ ದ್ವೇಷದ ವಿರುದ್ಧ ಅಂತ ವಾಗ್ದಾಳಿ ನಡೆಸಿದ್ರು.
बीजेपी के नफरत भरे लोग हैं, नरेंद्र मोदी जी हैं, अमित शाह हैं और यहां पे आपके चीफ मिनिस्टर हैं, जिनके दिल में पूरी दुनिया से नफरत है। वो सुबह उठते हैं और उनके दिल में से नफरत निकलती है। तो लड़ाई उनसे नहीं है, लड़ाई उनके दिल में जो नफरत है उससे है। नफरत को सिर्फ मोहब्बत से काटा जा सकता है।
ಇನ್ನು ಎಐಸಿಸಿ ಅಧ್ಯಕ್ಷ Mallikarjun Kharge ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆದಿದ್ದಾರೆ. ಅಸ್ಸಾಂ ಪೊಲೀಸರು ರಾಹುಲ್ ಗಾಂಧಿಗೆ ಭದ್ರತೆ ಒದಗಿಸ್ತಿಲ್ಲ, ಯಾತ್ರೆ ವೇಳೆ ಬಿಜೆಪಿ ಕಾರ್ಯಕರ್ತರು ದಾಳಿ ನಡೆಸ್ತಿದ್ದಾರೆ, ಸೂಕ್ತ ಭದ್ರತೆ ಒದಗಿಸಲು ಸರ್ಕಾರಕ್ಕೆ ಸೂಚಿಸುವಂತೆ ಆಗ್ರಹಿಸಿ ಪತ್ರ ಬರೆದಿದ್ದಾರೆ. ಭಾರತ ನ್ಯಾಯಯಾತ್ರೆಗೆ ಅಡ್ಡಿಪಡಿಸಿದ್ದಕ್ಕೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಿನ್ನೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಖಂಡನೆ ವ್ಯಕ್ತಪಡಿಸಿದ್ರು. ಬೆಂಗಳೂರಿನಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ ನೇತೃತ್ವದಲ್ಲಿ ಬೆಂಗಳೂರಿನ ರೇಸ್ ಕೋರ್ಸ್ ಬಳಿ ಪಂಜಿನ ಮೆರವಣಿಗೆ ಮಾಡಲಾಗಿತ್ತು. ಈ ವೇಳೆ ಸಾರ್ವಜನಿಕ ಸಂಚಾರಕ್ಕೆ ಅಡ್ಡಿ ತೊಂದರೆಯಾಗಿದೆ ಅಂತ ಆರೋಪಿಸಿ ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಮಧ್ಯೆ ಮೈಸೂರಿನಲ್ಲಿ ಮಾತನಾಡಿರುವ ಸಿಎಂ ಸಿದ್ದರಾಮಯ್ಯ, ಮೋದಿ ಅಮಿತ್ ಶಾ ಮೆಚ್ಚಿಸಲು ಅಸ್ಸಾಂ ಸರ್ಕಾರ ಕೆಲಸ ಮಾಡ್ತಿದೆ ಅಂತ ಕಿಡಿಕಾರಿದ್ರು.
ಅವ್ರು ಬಹುಶಃ ಅಮಿತ್ ಶಾಗೆ ಮತ್ತು ನರೇಂದ್ರ ಮೋದಿಗೆ ಮೆಚ್ಚಿಸ್ಲಿಕ್ಕೋಸ್ಕರವಾಗಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದು ಅವರ ಕರ್ತವ್ಯ ಲೋಪ ಅಷ್ಟೇ ಅಲ್ಲ, ಅವರ ಭದ್ರತಾ ವ್ಯವಸ್ಥೆಯಲ್ಲಿ ಸಂಪೂರ್ಣ ಫೇಲ್ ಆಗಿರೋದು ಮತ್ತು ಇನ್ಸ್ಟಿಗೇಟ್ ಮಾಡೋದು ಇದೆಯಲ್ಲ, it is against the constitution. ಒಬ್ಬ ಚೀಫ್ ಮಿನಿಸ್ಟರ್ ಆದವರು ಹಿಂಗೆಲ್ಲ ನಡ್ಕೋಬಾರ್ದು. ಸೊ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಲೋಕಸಭೆ ಚುನಾವಣೆ ಹತ್ತಿರ ಇರೋದ್ರಿಂದ ಭಾರತ್ ಜೋಡೋ ನ್ಯಾಯಯಾತ್ರೆಯ ಕಾವು ಮತ್ತಷ್ಟು ಜೋರಾಗುವ ಸಾಧ್ಯತೆ ಇದೆ. Bureau report, TV9.